ನಮಸ್ಕಾರ ಗೆಳೆಯರೇ, ಈ ಒಂದು ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ದೇಶದ ಎಲ್ಲ ಬ್ಯಾಂಕ್ಗಳಲ್ಲಿ ನಿಷ್ಕ್ರಿಯವಾಗಿರತಕ್ಕಂಥ ಖಾತೆಗಳ ಒಟ್ಟು ಸಂಖ್ಯೆ ಎಷ್ಟು ಎಂಬ ಮಾಹಿತಿ ಇಲ್ಲವಾದರೂ ಹತ್ತು ವರ್ಷಕ್ಕಿಂತ ಹೆಚ್ಚು ಅವಧಿಗೆ ನಿಷ್ಕ್ರಿಯವಾಗಿರುವ ಖಾತೆಗಳಲ್ಲಿನ ಠೇವಣಿಯ ವಿವರ ಲಭ್ಯವಿದೆ. ಎಲ್ಲ ಬ್ಯಾಂಕ್ಗಳಿಂದ ಅಂತಹ ಠೇವಣಿಯನ್ನು R B I ಜಮೆ ಮಾಡಿಸಿಕೊಳ್ಳುತ್ತದೆ. ಖಾತೆ ನಿಷ್ಕ್ರಿಯವಾಗಿ ಎಷ್ಟೇ ಅವಧಿಯಾಗಿದ್ದರೂ ವಾರಸುದಾರರು ಠೇವಣಿಯನ್ನು ವಾಪಸ್ಸು ಪಡೆಯಬಹುದು. ಅಂದರೆ ದೇಶದ ಎಲ್ಲ ಬ್ಯಾಂಕ್ಗಳಲ್ಲಿ ತೆರೆಯಲಾದ ಖಾತೆಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಖಾತೆಗಳು ನಿಷ್ಕ್ರಿಯವಾಗಿವೆ ಎಂದು ರಾಜ್ಯಸಭೆಗೆ ಹಣಕಾಸು ಸಚಿವಾಲಯವು ಮಾಹಿತಿ ನೀಡಿದೆ. ಹತ್ತು ವರ್ಷಗಳಿಗೂ ಹೆಚ್ಚು ಅವಧಿ ನಿಷ್ಕ್ರಿಯವಾಗಿರುವ ಖಾತೆಗಳಲ್ಲಿ ಇರುವ ಠೇವಣಿಯನ್ನು ಆಯಾ ಬ್ಯಾಂಕ್ಗಳು ರಿಸರ್ವ್ ಬ್ಯಾಂಕ್ನ ಠೇವಣಿದಾರರ ಹಣಕಾಸು ಸಾಕ್ಷರತೆ ಮತ್ತು ಜಾಗೃತಿ ನಿಧಿ ಡಿ ಇ ಎಗೆ ವರ್ಗಾಯಿಸಬೇಕು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷದ ಅಂತ್ಯದ ವೇಳೆಗೆ ಬ್ಯಾಂಕ್ಗಳು ಹೀಗೆ ಡಿ ಇ ಎ ನಿಧಿಗೆ ವರ್ಗಾಯಿಸಿದ ಠೇವಣಿಯ ಮೊತ್ತ ನಲವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು. ಈ ಠೇವಣಿಗಳಿಗೆ ಈವರೆಗೆ ಲಭ್ಯವಾಗಿರುವ ಬಡ್ಡಿ ಮತ್ತು ಆದಾಯದ ಮೊತ್ತವೇ ಇಪ್ಪತ್ತು ಸಾವಿರ ಕೋಟಿ ದಾಟುತ್ತದೆ. ಹೀಗೆ ಹತ್ತು ವರ್ಷಗಳ ಅವಧಿಯವರೆಗೆ ವಾರಸುದಾರರಿಲ್ಲದ ಮತ್ತು ನಿಷ್ಕ್ರಿಯವಾದ ಖಾತೆಗಳಲ್ಲಿನ ಠೇವಣಿಗಳ ಮೊತ್ತ ಅರವತ್ತೆರಡು ಸಾವಿರ ಕೋಟಿಗೂ ಅಧಿಕ. ಯಾವುದೇ ಬ್ಯಾಂಕ್ ಖಾತೆಗಳನ್ನು ಎರಡು ವರ್ಷದವರೆಗೆ ಬಳಸದೇ ಇದ್ದರೆ ಬ್ಯಾಂಕ್ಗಳು ಅವನ್ನು ನಿಷ್ಕ್ರಿಯ ಖಾತೆ ಎಂದು ಪರಿಗಣಿಸುತ್ತವೆ. ಅಂತಹ ಖಾತೆಗಳನ್ನು ಬ್ಯಾಂಕ್ಗಳು ನಿರ್ವಹಿಸುತ್ತಲೇ ಇರುತ್ತವೆ. ಅವುಗಳಲ್ಲಿ ಇರುವ ಠೇವಣಿಗಳಿಗೆ ಬ್ಯಾಂಕ್ಗಳು ಹೊಣೆಗಾರಿಕೆ ಹೊಂದಿರುತ್ತವೆ. ಖಾತೆದಾರರನ್ನು ಅಥವಾ ಖಾತೆದಾರರ ವಾರಸುದಾರರನ್ನು ಹುಡುಕಿ ಠೇವಣಿಯನ್ನು ಹಿಂದಿರುಗಿಸುವ ಹೊಣೆಗಾರಿಕೆಯೂ ಬ್ಯಾಂಕ್ಗಳದ್ದೇ ಆಗಿರುವ ಆಗಿರುತ್ತದೆ. ನೋಟಿಸ್ ನೀಡುವ ಮೂಲಕ ಖಾತೆ ನಿಷ್ಕ್ರಿಯವಾಗಿರುವ ಬಗ್ಗೆ ಬ್ಯಾಂಕ್ಗಳು ಖಾತೆದಾರರಿಗೆ ಮಾಹಿತಿ ನೀಡಬೇಕು. ನಂತರ ಖಾತೆಯನ್ನು ಮುಚ್ಚಲು ಮತ್ತು ಠೇವಣಿಯನ್ನು ವಾರಸುದಾರರಿಗೆ ವಾಪಸು ಮಾಡಲು ನೆರವು ನೀಡಬೇಕು. ಆದರೆ ಈ ಕೆಲಸ ಆಗುತ್ತಿಲ್ಲ ಎಂಬುದನ್ನು ನಿಷ್ಕ್ರಿಯ ಖಾತೆಗಳ ಮೂಲಕ ಡಿ ಇ ಎ ನಿಧಿಗೆ ಜಮೆಯಾಗಿರುವ ಮೊತ್ತವೇ ಹೇಳುತ್ತದೆ. ನಿಷ್ಕ್ರಿಯ ಖಾತೆಗಳಲ್ಲಿರ್ತಕ್ಕಂಥ ಮೊತ್ತಕ್ಕೆ ಖಾತೆದಾರರೇ ವಾರಸುದಾರರಾಗಿರುತ್ತಾರೆ. ಖಾತೆ ನಿಷ್ಕ್ರಿಯವಾಗಿ ಎಷ್ಟು ವರ್ಷವಾದರೂ ಅವರು ತಮ್ಮ ಖಾತೆ ಇರುವ ಬ್ಯಾಂಕ್ಗೆ ಹೋಗಿ ತಮ್ಮ ಹಣವನ್ನು ಕೇಳಬಹುದು. ಅವರ ಠೇವಣಿಯಲ್ಲಿದ್ದ ಹಣವನ್ನು ಬ್ಯಾಂಕ್ಗಳು ವಾಪಸ್ಸು ಮಾಡಲೇಬೇಕು. ಬ್ಯಾಂಕ್ಗಳು ನಿಷ್ಕ್ರಿಯ ಖಾತೆಗಳ ಹಣವನ್ನು ಡಿ ಇ ಎ ನಿಧಿಗೆ ವರ್ಗಾಯಿಸಿದ್ದರೂ ಖಾತೆದಾರರಿಗೆ ಹಣವನ್ನು ವಾಪಸ್ ಮಾಡಲೇಬೇಕು. ಹಾಗೆ ವಾಪಸ್ ಮಾಡಿದ್ದಷ್ಟೇ ಮೊತ್ತವನ್ನು ಡಿ ಇ ಎ ನಿಧಿಯಿಂದ ವಾಪಸ್ ಪಡೆಯಬಹುದು. ಆದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಆರ್ಥಿಕ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷದಲ್ಲಿ ಡಿ ಇ ಎ ನಿಧಿಯಿಂದ ಹೀಗೆ ವಾಪಸ್ ಪಡೆಯಲಾದ ಮೊತ್ತ ಐದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಕೋಟಿ ಮಾತ್ರ. ನಿಷ್ಕ್ರಿಯ ಖಾತೆಗಳ ವಾರಸುದಾರರನ್ನು ಹುಡುಕಿ ಠೇವಣಿಯನ್ನು ಹಿಂತಿರುಗಿಸುವ ಕೆಲಸವನ್ನು ಬ್ಯಾಂಕ್ಗಳು ಮಾಡುತ್ತಿದ್ದರೂ ಅರವತ್ತೆರಡು ಸಾವಿರ ಕೋಟಿಗೂ ಅಧಿಕ ಮೊತ್ತ ಡಿ ಇ ಎ ನಿಧಿಯಲ್ಲಿ ಉಳಿದಿದೆ. ಖಾತೆದಾರರು ಮೃತಪಟ್ಟಿದ್ದರೂ ಅವರ ಖಾತೆಯಲ್ಲಿನ ಠೇವಣಿಯನ್ನು ವಾರಸುದಾರರು ಪಡೆದುಕೊಳ್ಳಬಹುದು. ಖಾತೆದಾರರ ವಾರಸುದಾರರು ತಾವೇ ಎಂಬುದನ್ನು ದೃಢೀಕರಿಸುವ ದಾಖಲೆಗಳನ್ನು ಬ್ಯಾಂಕ್ಗಳಿಗೆ ಸಲ್ಲಿಸಿ ಠೇವಣಿ ವಾಪಸಾತಿಗೆ ಮನವಿ ಮಾಡಬಹುದು. ದಾಖಲೆಗಳನ್ನು ದೃಢಪಡಿಸಿಕೊಳ್ಳುವ ಬ್ಯಾಂಕ್ ಠೇವಣಿಯ ಮೊತ್ತವನ್ನು ವಾಪಸ್ ಮಾಡಲು ಕ್ರಮ ತೆಗೆದುಕೊಳ್ಳುತ್ತದೆ. ಇನ್ನು ಡಿ ಇ ಎ ನಿಧಿ ಇದು ವಾರಸುದಾರರೇ ಇಲ್ಲದ ಬ್ಯಾಂಕುಗಳ ಖಾತೆಗಳ ಹಣವನ್ನು ಹಣಕಾಸು ಸಾಕ್ಷರತೆಗಾಗಿ ಬಳಸಿಕೊಳ್ಳುವ ಯೋಜನೆಯೊಂದನ್ನು R B I ಎರಡು ಸಾವಿರದ ಹದಿನಾಲ್ಕರಲ್ಲಿ ರೂಪಿಸಿದೆ. ಇದಕ್ಕೆ ಠೇವಣಿದಾರರ ಹಣಕಾಸು ಸಾಕ್ಷರತೆ ಹಾಗೂ ಜಾಗೃತಿ ನಿಧಿಯನ್ನು R B I ಸ್ಥಾಪಿಸಿದೆ. ವಾಣಿಜ್ಯ ಬ್ಯಾಂಕುಗಳು, ಪ್ರಾದೇಶಿಕ ಹಾಗೂ ಸ್ಥಳೀಯ ಬ್ಯಾಂಕುಗಳು, ನಗರ ಸಹಕಾರಿ ಬ್ಯಾಂಕುಗಳು, ರಾಜ್ಯ ಹಾಗೂ ಜಿಲ್ಲಾ ಸಹಕಾರಿ ಬ್ಯಾಂಕುಗಳು ತಮ್ಮಲ್ಲಿನ ಹತ್ತು ವರ್ಷಗಳಿಂದ ನಿಷ್ಕ್ರಿಯವಾಗಿರ್ತಕ್ಕಂಥ ಖಾತೆಗಳಲ್ಲಿನ ಹಣವನ್ನು ಈ ನಿಧಿಗೆ ಪ್ರತಿ ತಿಂಗಳು ನೀಡಬೇಕು. ಈ ನಿಧಿಯ ನಿರ್ವಹಣೆಗಾಗಿ R B I ಮಾರ್ಗಸೂಚಿಗಳನ್ನು ಕೂಡ ನೀಡಿದೆ.
ಇನ್ನು ಠೇವಣಿದಾರರಲ್ಲಿ ಹಣಕಾಸಿನ ಸಾಕ್ಷರತೆಯನ್ನು ಮೂಡಿಸುವುದು ಈ ನಿಧಿ ಸ್ಥಾಪನೆಯ ಮುಖ್ಯ ಉದ್ದೇಶ. ಸಾಕ್ಷರತೆ ಮೂಡಿಸುವ ಸಲುವಾಗಿ ಸಂಘ ಸಂಸ್ಥೆಗಳು ಈ ನಿಧಿಯನ್ನು ಬಳಕೆ ಮಾಡಿಕೊಳ್ಳಬಹುದಾಗಿದೆ. ಸುರಕ್ಷಿತ ಹಣಕಾಸು ವ್ಯವಹಾರ ಮಾಡುವ ಬಗ್ಗೆ ಹೇಗೆ ಹೇಗೆ ಬ್ಯಾಂಕುಗಳಲ್ಲಿ ಖಾತೆಗಳನ್ನು ತೆರೆಯಬೇಕು ಎಂಬೆಲ್ಲದರ ಕುರಿತು ಶಿಬಿರಗಳನ್ನು, ಕಾರ್ಯಾಗಾರಗಳನ್ನು ಏರ್ಪಡಿಸಬೇಕು. ಜೊತೆಗೆ ಹಣಕಾಸು ಸಾಕ್ಷರತೆ, ಗ್ರಾಹಕರ ಹಕ್ಕುಗಳ ಕುರಿತು ಅಧ್ಯಯನ ಹಾಗೂ ಸಂಶೋಧನೆ ನಡೆಸಲು ಇಚ್ಛಿಸುವವರು ಕೂಡ ಈ ನಿಧಿಯಡಿ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುವ ಸಂಘ ಸಂಸ್ಥೆಗಳು ಯಾವ ಸ್ವರೂಪದ್ದಾಗಿರಬೇಕು ಎಂಬುದರ ಕುರಿತು ಮಾರ್ಗಸೂಚಿಗಳಿವೆ. ಇವುಗಳು ಯಾವುದೇ ಧರ್ಮ, ಜಾತಿ, ಸಮುದಾಯಗಳಿಗೆ ಸೇರಿದ್ದು ಆಗಿರಬಾರದು. ಹಣಕಾಸು ಸಾಕ್ಷರತೆ ಕುರಿತು ತನ್ನ ಉದ್ದೇಶಗಳಲ್ಲಿ ಅವುಗಳಿಗೆ ಅವುಗಳಿಗೆ ಸ್ಪಷ್ಟತೆ ಇರಬೇಕು. ಯಾರಿಗೆ ನಿಧಿ ನೀಡಬೇಕು ಎಂಬುದಕ್ಕೆ R B I ಸಮಿತಿಯನ್ನು ಕೂಡ ರಚಿಸಿದೆ. ಈ ಸಮಿತಿಯು ಯಾರಿಗೆ ಹಣ ನೀಡಬೇಕು, ಎಷ್ಟು ನೀಡಬೇಕು, ಸಂಘ ಸಂಸ್ಥೆ ಹಿನ್ನೆಲೆ ಏನು, ಕೆಲಸ ಕಾರ್ಯಗಳ ಬಗ್ಗೆ ಪರಿಶೀಲಿಸಿ ಹಣ ನೀಡುತ್ತದೆ. ಇದಕ್ಕಾಗಿ R B I ಅರ್ಜಿಗಳನ್ನು ಆಹ್ವಾನಿಸುತ್ತದೆ. ಈ ಬಗ್ಗೆ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಣೆಯನ್ನು ಹೊರಡಿಸುತ್ತದೆ. ಇನ್ನು ಖಾತೆ ನಿಷ್ಕ್ರಿಯವಾಗಿದೆ ಅಂದರೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಸದಸ್ಯರ ಖಾತೆಗಳು ನಿಷ್ಕ್ರಿಯವಾಗಿವೆಯೇ? ಆಗಿದ್ದಲ್ಲಿ ಅಂಥ ಖಾತೆಗಳನ್ನು ಮತ್ತೆ ಸಕ್ರಿಯ ಮಾಡಬಹುದು. ನಿಮ್ಮ ಬ್ಯಾಂಕ್ ಖಾತೆಯನ್ನು ಸಂಪರ್ಕಿಸಿದರೆ ಆಯಿತು. ಆದರೆ ನಿಮ್ಮ ಕುಟುಂಬದ ಹಿರಿಯರು ಬ್ಯಾಂಕ್ ಖಾತೆ ಹೊಂದಿದ್ದು ಅದನ್ನು ದೀರ್ಘಕಾಲದಿಂದ ಬಳಸದೇ ಇದ್ದರೆ ಮತ್ತು ಅವರು ಮೃತಪಟ್ಟು ಖಾತೆಯನ್ನು ಬಳಸದೇ ಇದ್ದರೆ ಅಂಥ ಖಾತೆಗಳು ಕೂಡ ನಿಷ್ಕ್ರಿಯವಾಗಿರುತ್ತವೆ. ಅಂಥವರ ಖಾತೆಗಳ ಪಾಸ್ಬುಕ್ ಇದ್ದರೆ ಅದರ ಸ್ಥಿತಿಗತಿಯನ್ನು ಪರಿಶೀಲಿಸಬಹುದು. ಅದಕ್ಕೆಂದೇ R B I Udgam portal ಅನ್ನು ಆರಂಭಿಸಿದೆ. ಈ ಪೋರ್ಟಲ್ಗೆ ಭೇಟಿ ನೀಡಿ ಮೊಬೈಲ್ ಸಂಖ್ಯೆ ಬಳಸಿಕೊಂಡು ಬಳಕೆದಾರರ ಖಾತೆಯನ್ನು ತೆರೆಯಬೇಕು. ಅನಂತರ ತೆರೆದುಕೊಳ್ಳುವ ಪುಟದಲ್ಲಿ ನಿಷ್ಕ್ರಿಯವಾದ ಬ್ಯಾಂಕ್ ಖಾತೆಯ ಸಂಖ್ಯೆ, ಬ್ಯಾಂಕ್ ಶಾಖೆ ಮತ್ತಿತರ ವಿವರಗಳನ್ನು ತುಂಬಬೇಕು. ಆಗ ಆ ಖಾತೆಗೆ ಸಂಬಂಧಿಸಿದ ವಿವರಗಳು ದೊರೆಯುತ್ತವೆ. ಅದರ ಆಧಾರದಲ್ಲಿ ಬ್ಯಾಂಕಿಗೆ ಭೇಟಿ ನೀಡಿ ಠೇವಣಿಯನ್ನು ವಾಪಸ್ ಪಡೆಯಲು ಯತ್ನಿಸಬಹುದು. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.